ಈಗಲೂ ಇಂಡಿಯಾದಲ್ಲಿ ಹೇಗಿದೆ ಅಂದರೆ 9 to 5 job ಅಥವಾ ಜಾಬ್, ಒಂದು ಸ್ಯಾಲರಿಡ್ ಜಾಬ್ಗೆ ಎಲ್ಲರೂ ಫಿಕ್ಸ್, ಮೆಂಟಲಿ ಫಿಕ್ಸ್ ತುಂಬ ಜನ ಆಗಿದ್ದಾರೆ. ನನ್ನ ಪ್ರಕಾರ 70%, 70% ಜನ ಹೆಂಗೆ ಅಂದರೆ ಒಂದು ಒಳ್ಳೆ ಸ್ಯಾಲ್ರಿ ಬರಲಿ, ತಿಂಗಳಿಗೆ ಒಂದು ಸ್ಯಾಲ್ರಿ ಬಂದರೆ ಸಾಕು, ಅದರಲ್ಲೇ ಲೈಫ್ ಲೀಡ್ ಮಾಡ್ಬೋದು.
ಯಾ.
ಇನ್ನು ಕೆಲವರು ಗೌರ್ಮೆಂಟ್ ಜಾಬ್ ಸಿಕ್ಕಿದ್ರೆ ಸಾಕು ಅಂತಿರ್ತಾರೆ. ಆದರೆ ಇನ್ವೆಸ್ಟಿಂಗ್ ಆ್ಯಂಡ್ ಪ್ಯಾರಲಲ್ ಇನ್ಕಮ್ಸ್ ಅಥವಾ additional incomes, whether it can be savings, whether it can be investment, ಇದನ್ನು ಯಾವ ರೀತಿ ನೋಡಬೇಕು ಇವತ್ತಿನ ಜನ್ರೇಷನ್ ಆ್ಯಂಡ್ ಆಫ್ ಕೋರ್ಸ್ ಎಲ್ಲರೂ?
C, ಇವಾಗ ಡಿಜಿಟಲೈಸೇಷನ್ ಆಗಿದೆಯಲ್ಲ ಇವಾಗ.
ಹ್ಞೂ ಹ್ಞೂ
ಸೊ ಇವಾಗ ಹಳ್ಳಿ ಹಳ್ಳಿಗೂ ಡಿಜಿಟಲೈಸೇಷನ್ ಆಗಿದೆ, ಇಂಟರ್ನೆಟ್ ಕನೆಕ್ಟಿವಿಟಿ ಇದೆ, ಎಲ್ಲ ಇದೆ.
ಹ್ಞೂ ಹ್ಞೂ
ಸಿ, ಏನೂ ಬೇಡ, ನಾನು ಇವಾಗ ಯೋಚನೆ ಮಾಡ್ತಾಯಿದ್ದೆ ಒಂದು ಇವಾಗ if you are fitness ಇದಿದ್ದರೆ, like see, you are very fit and you know what is fitness ಅಂತ ಗೊತ್ತಿದ್ದಾಗ ನೀವೇನು ಮಾಡ್ಬೋದು ಅಂದರೆ, ಒಂದು ಯಂಗ್ಸ್ಟರ್ಸ್ ಒಂದಷ್ಟು ಜನ ಫಿಟ್ನೆಸ್ ಗೊತ್ತಿರೋರನ್ನ ತೊಗೊಂಡು ಒಂದೇನೋ ಒಂದು ವೆಬ್ಸೈಟ್ ಸ್ಟಾರ್ಟ್ ಮಾಡ್ಕೊಳ್ಳೋದು, ಫಿಟ್ನೆಸ್ ಟ್ರೈನಿಂಗ್ ಅಂತ ಮಾಡ್ಕೊಳ್ಳೋದು.
ಹ್ಞೂ ಹ್ಞೂ
ನೀವು ಜಾಬಿಗೆ ಹೋಗ್ತಾ ಇರ್ತೀರ, ಓಕೆ, ನೀವಲ್ಲಿ ಜಾಬ್ ಇಲ್ಲದೆ ಇರೋರಿಗೆ ಜಾಬ್ ಕೊಟ್ಟಾಗುತ್ತೆ.
ಹ್ಞೂ ಹ್ಞೂ
ಈಗ ಜಿಮ್ ಬಗ್ಗೆ ಎಲ್ಲರಿಗೂ ಹುಚ್ಚಿದೆ.
ಹ್ಞೂ
ಈಗ ಜಿಮ್ ಇದು ಅವ್ರಿಗೊಂದು ಒಂದು 4 ಜನ ಜಿಮ್ ಬೇಡಪ್ಪ, ಶುರುನಲ್ಲಿ ಒಂದೇ ಒಂದು ಜಿಮ್ ಟ್ರೈನರ್, ಅವನು ಒಬ್ಬ ಜಿಮ್ ಹುಚ್ಚಿರುತ್ತಲ್ಲ, ಅವನೇನೋ ಒಂದು ಹುಡುಗ, ಒಂದು 20 ವರ್ಷದ ಹುಡುಗ ಕೆಲಸ ಹುಡುಕ್ತಾ ಇರ್ತಾನೆ.
ಹಾಂ ಹ್ಞೂ
ಬಾ, ನಿಂಗೆ ಒಂದು 30,000 ಸಂಬಳ ಕೊಡ್ತೀನಿ, ನೀನು ನೋಡ್ಕೊ, ನಾನು ವೆಬ್ಸೈಟ್ ಕ್ರಿಯೇಟ್ ಮಾಡ್ತೀನಿ ಅಂತ ಕ್ರಿಯೇಟ್ ಮಾಡೋದು. ಓಕೆ, ಅಲ್ಲಿ ಕ್ರಿಯೇಟ್ ಮಾಡಿಬಿಟ್ಟು ಇಲ್ಲ ಡ್ಯಾನ್ಸಿಂಗು, ಏರೋಬಿಕ್ಸು, ಓಕೆ, ಕ್ರಿಯೇಟ್ ಮಾಡೋದು ಆನ್ಲೈನ್.
ಮನಿ ಅರ್ನ್ ಮಾಡುತ್ತಾ ಇವೆಲ್ಲ?
ಮಾಡಿದೆ ಏನು Aerobics, online aerobics, okay, Aerobics ಒಂದು 3 ಬ್ಯಾಚ್ ತೊಗೊಳ್ಳೋದು, 10-10 ಜನದ್ದು 3 ಬ್ಯಾಚ್ ತೊಗೊಳ್ಳೋದು.
ಹೌದಾ? okay. ಹ್ಞೂ
3 ಬ್ಯಾಚ್ನ ನಾನು ಹೇಳ್ತಿದ್ದೀನಿ, ಒಬ್ಬ ಟ್ರೈನರ್ನ ಅರೇಂಜ್ ಮಾಡೋದು. ಓಕೆ, ಒಬ್ಬ ಡ್ಯಾನ್ಸ್ ಮಾಡೋ ಹುಡುಗರು ಬೇಕಾದಷ್ಟು ಜನ ಇದ್ದಾರೆ.
ಓಕೆ.
ಓಕೆ, ಮಧ್ಯಾಹ್ನದ ಹೊತ್ತಲ್ಲಿ ಹೌಸ್ ವೈಫ್ಸ್ಗೆ ಇದು ಎಲ್ಲ ಮಾಡ್ಕೊಂಡು ಬ್ಯಾಚಸ್ ಮಾಡಿ, ಲೈಕ್ 3 ಬ್ಯಾಚ್ ಮಾಡೋದು, ಅವ್ರಿಗೆ ಅಟ್ರಾಕ್ಟಿವ್ ಆಗಿರೋ ಥರ.
ಹ್ಞೂ ಹ್ಞೂ ಹ್ಞೂ
ಆ ಹುಡುಗನ ಅದಕ್ಕೆ ಬಿಟ್ಬಿಡೋದು. ಜಸ್ಟ್ ಈ ಕೆಲ್ಸಕ್ಕೆ ಹೋಗೋ ವ್ಯಕ್ತಿ ಇದ್ದಾರಲ್ಲ, ಅದನ್ನು ಮಾನಿಟರ್ ಮಾಡ್ತಿರೋದು, ಕರೆಕ್ಟಾಗಿ ನಡೀತಿದೆಯಾ ನಡೀತಿಲ್ವಾ ಅಂತ.
ಹ್ಞೂ
ಕಮ್ಯುನಿಕೇಷನ್ ಎಲ್ಲ ಸಂಡೇ ಇಟ್ಕೊಂಡು ಅವ್ರು ಕಮ್ಯುನಿಕೇಟ್ ಮಾಡೋದು.
ಹ್ಞೂ
ಓಕೆ, ಆಮೇಲೆ ಅವ್ರ ಅದ್ರ ಪಾಡಿಗೆ ಅದು ಇವಾಗ 3,000 ರೂಪಾಯಿ
ಒನ್ ಪರ್ಸನಿಂದ ಬರುತ್ತೆ.
ಒಂದು ಪರ್ಸನ್ಗೆ ಅಂದರೆ 10 ಜನಕ್ಕೆ ಹೇಳ್ಕೊಟ್ರೆ 30,000 ಆಯಿತು.
ಹ್ಞೂ ಹೌದು.
ಮೂರು ಬ್ಯಾಚ್ ಮಾಡಿ 10-10 ಜನಕ್ಕೆ ಹೇಳ್ಕೊಟ್ರೆ ಅಲ್ಲಿಗೆ 90,000 ಆಯಿತು.
ಹ್ಞೂ
ಹುಡ್ಗಂಗೆ 30,000 ಕೊಟ್ಟರೆ ಇನ್ನು 60,000 ರೂಪಾಯಿ ಇನ್ಕಮ್ಮ.
<laughs> ಬಟ್ ಜನಕ್ಕೆ ಟೈಮ್ ಇಲ್ಲ ಅಂತಾರಲ್ಲ, ಕೆಲ್ಸಕ್ಕೂ ಹೋಗಬೇಕು, ಅದು ಎಲ್ಲ ಟೈಮ್ ಇರಲ್ಲ ಅಂತಾರಲ್ಲ.
ಟೈಮ್ ಒಂದು ಸಂಡೇ ಒಂದಿನ ಇನ್ವೆಸ್ಟ್ ಮಾಡಲಿ ಅವರು, ಒಬ್ಬ ಹುಡುಗನ ಹೈರ್ ಮಾಡಿರ್ತಾರಲ್ಲ.
ಹ್ಞೂ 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 ಸೊ ಈ ಸೋಷಿಯಲ್ ಮೀಡಿಯಾ ಸುಮ್ಮನೆ ಸ್ಕ್ರಾಲ್ ಮಾಡೋದಲ್ಲ, ಅದನ್ನು ಯುಟಿಲೈಸೇಷನ್ ಹೆಂಗೆ ಮಾಡ್ಕೋಬೇಕು ಅಂತ ಗೊತ್ತಿರಬೇಕು.
ಆಮೇಲೆ ಏನು ಗೊತ್ತಾ, ಕೋಚಿಂಗ್ ಕ್ಲಾಸಸ್ ಸ್ಟಾರ್ಟ್ ಮಾಡ್ಕೊಬೋದು.
ಮನಿ ಮೇಕಿಂಗ್. ಲೈಕ್.
ಇವಾಗ ಏನಾಗುತ್ತೆ ಅಂದರೆ, ಇವಾಗ ಯಾರೋ ಒಬ್ರು ಕೆಲ್ಸಕ್ಕೆ ಹೋಗ್ತಾ ಇರ್ತಾರೆ ಎಲ್ಲಿಗೋ, ಓಕೆ, ಕೆಲ್ಸಕ್ಕೆ ಹೋಗ್ತಾ ಇರೋರ್ಗಂತೂ it is a very good ಇದು.
ಹ್ಮ್.
ಅವರೊಂದು ಆನ್ಲೈನಲ್ಲಿ ಒಂದು ಕೋಚಿಂಗ್ ಕ್ಲಾಸಸ್ ಅಂತ ಒಂದು ವೆಬ್ಸೈಟ್ ಮಾಡೋದು.
ಹ್ಮ್.
ಅಲ್ಲಿಗೆ ಎಷ್ಟೊಂದು ಜನ ರಿಟೈರ್ಡ್ ಟೀಚರ್ಸ್ ಇರ್ತಾರೆ, ಅವ್ರನ್ನ ಹೈರ್ ಮಾಡ್ಕೊಂಡು ಅಲ್ಲಿಗೆ ಅಟೆಸ್ಟ್ ಮಾಡೋದು, ಅವ್ರಿಗೆಲ್ಲ ಕರೆಕ್ಟಾಗಿ ಒಂದು ಇಂಟರ್ನೆಟ್ ಎಲ್ಲ ಒಂದು ಎಟ್ ಎ ಟೈಮ್ 100 ಜನಕ್ಕೆ ಅವರು ಲಾಗಿನ್ ಆಗೋ ಥರ ಮಾಡಿ, ಅದೆಲ್ಲ ಫೆಸಿಲಿಟೀಸ್ ಮಾಡಿ ಎಲ್ಲ ಮಾಡಿ, ಇವಾಗ AI ಬೇರೆ ಬಂದಿದೆ, ಎಲ್ಲ ಮಾಡಿ ಕೊಟ್ಟು ಅವ್ರಿಗೆ ಹೇಳ್ಕೊಡೋದು.
ಹ್ಮ್.
ವಯಸ್ಸಾದವ್ರಿಗೆ, 60 ವರ್ಷ ಆದವ್ರ ಮೇಲಿನವ್ರಿಗೆ ಕೆಲಸನೂ ಕೊಟ್ಟಾಗುತ್ತೆ.
ಹ್ಮ್. ಹ್ಮ್.
ಇವರು ಸಂಡೇ ಸಂಡೇ ಸ್ವಲ್ಪ ಸ್ವಲ್ಪ ಮಾನಿಟರ್ ಮಾಡ್ತಾ ಇರೋದು.
ಹ್ಮ್.
ಇವಾಗ ಎಷ್ಟು ಜನ ಎನ್ರೋಲ್ ಆದರು, ಎಷ್ಟು ಜನ ಇದಾದರು, ಅದೆಲ್ಲ ಮನಿ ಬರೋದೆಲ್ಲ ಇವ್ರು ಇಟ್ಕೊಂಬಿಟ್ಟು ಕಂಟ್ರೋಲು. ಅವ್ರಿಗೆ ಟೀಚರ್ಗೆ ಅವ್ರ ಸ್ಯಾಲ್ರಿ ಒಂದು 30,000 25,000 ಫಿಕ್ಸ್ ಮಾಡಿದೆ. ಒಬ್ಬರು ರಿಟೈರ್ಡ್ ಆಗಿರೋ ಟೀಚರ್ಗೆ 25,000 ಫಿಕ್ಸ್ ಮಾಡಿದ್ರೆ it is a good income, right, for them.
ಹ್ಮ್. hmm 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 hmm. Definite.
Social work ಮಾಡಿದಾಗೂ ಆಯಿತು, ಈ ಕಡೆಗೆ ಇವ್ರಿಗೆ ಅಡಿಷನಲ್ ಇನ್ಕಮ್ ಬಂದಾಗೂ ಆಯಿತು.
ಹ್ಮ್ ಹ್ಮ್ ಹ್ಮ್. ಹ್ಮ್.
ಮ್ಯೂಸಿಕ್ಕಿಗೆ ಎಷ್ಟು ಡಿಮ್ಯಾಂಡ್ ಇದೆ, ಥ್ರೂಔಟ್ ವರ್ಲ್ಡ್ ನಾವು ಅಪ್ರೋಚ್ ಆಗ್ಬೋದು.
ಹೌದು.
ಲೈಕ್ ಥ್ರೂಔಟ್ ವರ್ಲ್ಡ್ ನಾವು ಟೀಚ್ ಮಾಡ್ಬೋದು, ಏನು ಬೇಕಾದ್ರೂ ಟೀಚ್ ಮಾಡ್ಬೋದು.
ಹ್ಮ್.
ಇವಾಗ ಲೈಕ್ ಇದಿರೋದ್ರಿಂದ ನಮಗೆ ಮೋದಿಜಿಗೆ ನಾವು we have to thank, because internet ಇದನ್ನೆಲ್ಲ ನಂಗೆ ಅನಿಸುತ್ತೆ ಅವರೇನೇ ಈ ಥರ ಡಿಜಿಟಲೈಸೇಷನ್ನು ಪವರ್ಫುಲ್ಲಾಗಿ ಸಿ ಲೈಕ್ ಇದು ಇರೋದ್ರಿಂದ ನಮಗೆ ಲೈಕ್ ಏನು ಬೇಕಾದ್ರೂ ಮಾಡ್ಬೋದು.
hmm. ಡಿಜಿಟಲೈಸೇಷನ್ ಜಾಸ್ತಿ. ಮನಸ್ಸಿದ್ರೆ ಮಾರ್ಗ.
ಮೋಟಿವೇಶನಲ್ ಸ್ಪೀಕಿಂಗ್ ಅಂತ ಸ್ಟಾರ್ಟ್ ಮಾಡಿಕೊಂಡು ಎಷ್ಟೋ ಜನ ಡಿಪ್ರೆಷನಲ್ಲಿರೋರನ್ನ ಮೋಟಿವೇಟ್ ಮಾಡ್ಬೋದು. ಇವಾಗ ಕಲಾ ಮಾಧ್ಯಮನೇ ನೋಡಿ,
ಹ್ಮ್ ಹ್ಮ್ ಹ್ಮ್.
ಅಕ್ಕಿಯವರ ಇವರು ನಮ್ಮ ಗೌರಿ ಅಕ್ಕಿಯವರದು ಲೈಕ್ ಅವರು ಎಷ್ಟು ಜನ ಲೈಕ್ ಅವರು ಮಾಲಿನಿಯವ್ರನ್ನ ಕರೆದು ಅವರೆಲ್ಲ ಹೆಲ್ತ್ ಬಗ್ಗೆ ಹೇಳ್ತಾ ಇದ್ದಾರೆ.
ಗೌರೀಶ್ ಅಕ್ಕಿ ಅವರು.
ಮಧ್ಯಾಹ್ನದ ಇವಾಗ ಹೌಸ್ ವೈಫ್ಸ್ಗೆಲ್ಲ ಎಷ್ಟು ಇದು ಮಾಡ್ತಾಯಿದ್ದಾರೆ, ಅದು ಒಂದು ಉದ್ಯೋಗ.
ಹ್ಮ್.
ಲೈಕ್.